ನನಗೆ ಈ ದ್ವಂದ್ವದ ಬದುಕು ಸಾಕಾಗಿದೆ. ನಾನು ಸತ್ರು ಹೆಣ್ಣಾಗೆ ಸಾಯೋದು.
ಸ್ನೇಹಿತರೆ, ಈ ಪ್ರಪಂಚದಲ್ಲಿರುವುದು ಎರಡೇ ಲಿಂಗ, ಆದರೆ ತ್ರಿಲಿಂಗಿಗಳೆಂದು ಮಂಗಳಮುಖಿಯರನ್ನು ಕರೆಯುತ್ತಾರೆ. ಮಂಗಳಮುಖಿಯರೆಂದರೆ ಈ ಕಡೆ ಹೆಣ್ಣೂ ಅಲ್ಲದ ಆ ಕಡೆ ಗಂಡೂ ಅಲ್ಲದ ಒಂದು ವ್ಯಕ್ತಿಯ ಮನಸ್ಥಿತಿ ಎನ್ನಬಹುದು. ಸಿಗ್ನಲ್ಗಳಲ್ಲಿ, ರಸ್ತೆಯ ಬದಿಗಳಲ್ಲಿ, ಹೆಚ್ಚು ಜನಸಂದಣಿ ಇರುವ ಪ್ರದೇಶಗಳಲ್ಲಿ ಕೈತಟ್ಟಿ ಹಣ ಬೇಡಿ ಅದರಿಂದ ಜೀವನ ನಡೆಸುವಂತಹ ಸ್ವಾವಲಂಬಿ ಜೀವನ ಇವರದ್ದು. ಇವರನ್ನು ಅಧಿಕೃತವಾಗಿ ತೃತೀಯ ಲಿಂಗ ಮತ್ತು ಮಂಗಳಮುಖಿಯರೆಂದು ಕರೆಯಲಾಗುತ್ತಿದೆ. ಇದಕ್ಕೂ ಮೊದಲು ಮಂಗಳಮುಖಿಯರನ್ನು ನಪುಂಸಕ, ಚಕ್ಕ, ಕೋಜ, ಹಿಜ್ರ, ದ್ವಿಲಿಂಗಿ, ಶಿಖಂಡಿ ಹೀಗೆ ನಾನಾ ವಿಧದ ಹೆಸರುಗಳಿಂದ ಕರೆಯಲಾಗುತ್ತದೆ. ಪುರಾಣದ ಪ್ರಕಾರವಾಗಿ ಶಿವ ಮತ್ತು ಶಕ್ತಿಯಿಂದ ಅರ್ಧನಾರೀಶ್ವರನ ಅಂಶದ ಮೂಲಕವಾಗಿ ಈ ಭೂಮಿ ಮೇಲೆ ಹುಟ್ಟಿದವರು ಈ ಮಂಗಳಮುಖಿಯರು. ಇವರು ಕೊಟ್ಟರೆ ವರ, ಇಟ್ಟರೆ ಶಾಪ. ಮಹಾಭಾರತದಲ್ಲಿ ಅರ್ಜುನನಿಗೂ ಒಂದು ಶಾಪವಿತ್ತಂತೆ, ಕೆಲವು ದಿನಗಳ ಮಟ್ಟಿಗೆ ಬೃಹನ್ನಳೆ ಆಗಿರು ಎಂದು. ಅದೇ ಶಾಪ ಅರ್ಜುನನಿಗೆ ವರವಾಗಿ ಪರಿಣಮಿಸಿ ಭೀಷ್ಮನನ್ನು ಗೆಲ್ಲಲಾಯಿತು. ಮಂಗಳಮುಖಿಯರು ಮರಣವನ್ನು ಹೊಂದಿದಾಗ ಮಧ್ಯರಾತ್ರಿಯಲ್ಲಿ ಗೌಪ್ಯವಾಗಿ ಶವಸಂಸ್ಕಾರ ಮಾಡಲಾಗುತ್ತದೆ ಅಂತೆ. ಯಾಕೆಂದರೆ ಮರಣವನ್ನು ಹೊಂದಿದಂತಹ ಮಂಗಳಮುಖಿಯ ಶವವನ್ನು ಸಾಮಾನ್ಯ ಜನರು ನೋಡಿದರೆ ಮುಂದಿನ ಜನ್ಮ ಕೂಡ ಅವರು ಮಂಗಳಮುಖಿಯರಾಗಿ ಹುಟ್ಟುತ್ತಾರೆ ಎಂಬ ನಂಬಿಕೆ ಇದೆ. ಇವರು ಮರಣವನ್ನು ಹೊಂದಿದಾಗ ಅವರ ಮುಖಕ್ಕೆ ಚಪ್ಪಲಿಗಳಿಂದ ಹೊಡೆಯುತ್ತಾರಂತೆ. ಏಕೆಂದರೆ ಅವರಿಗೆ ಯಾವುದಾದರೂ ಪಾಪಗಳು ಅಂಟಿದ್ದರೆ ಹೋಗಲಿ ಹಾಗೂ ಮುಂದಿನ ಜನ್ಮದಲ್ಲಿ ಸುಖವಾಗಿ ಹುಟ್ಟಲಿ ಎಂಬುದಾಗಿ ಹೀಗೆ ಮಾಡಲಾಗುತ್ತದೆ ಅಂತೆ. ಮಂಗಳಮುಖಿಯರಿಗೆ ಹಣವನ್ನು ನೀಡಿದಾಗ ವಾಪಸ್ಸು ಒಂದು ಹಣವನ್ನು ಕಚ್ಚಿ ಅವರೇ ನಮಗೆ ನೀಡಿದರೆ ಅದು ಅದೃಷ್ಟ ಎಂದು ಪರಿಗಣಿಸಲಾಗುತ್ತದೆ. ಅದೆಷ್ಟೋ ಸಾಧನೆಗಳನ್ನು ಕೂಡ ಈ ಸಮುದಾಯಗಳಿಗೆ ಸೀಮಿತವಾದ ಜನರು ಮಾಡಿದ್ದಾರೆ ಎಂಬುದು ಹೆಮ್ಮೆಯ ವಿಚಾರ. ಅವರು ಶಾಪ ಅಥವಾ ವರವನ್ನು ಕೊಟ್ಟರೆ ಆದಷ್ಟು ಬೇಗ ಅದು ಸಾಮಾನ್ಯ ಜನರ ಜೀವನದಲ್ಲಿ ಅದು ಪರಿಣಮಿಸುತ್ತದೆ ಎಂದು ಹೇಳಲಾಗುತ್ತದೆ. ಜೊತೆಗೆ ಇವರ ಜೊತೆ ಸಾಮಾನ್ಯ ಜನರು ಮಾತನಾಡಿಸಿದರೆ, ಅವರ ಸಂಕಷ್ಟಗಳನ್ನು ಕೇಳಿದರೆ ಭಾವುಕರಾಗಿ ತಮ್ಮ ಕತೆಗಳನ್ನು ಹೇಳಿಕೊಳ್ಳುತ್ತಾರಂತೆ. ಹಿಂದೂ ಧರ್ಮದಲ್ಲಿ ಮಂಗಳಮುಖಿಯರನ್ನು ವಿಶೇಷವಾಗಿ ನೋಡಲಾಗುತ್ತದೆ. ಮಂಗಳಮುಖಿಯರ ಆಶೀರ್ವಾದವನ್ನು ಏಕೆ ವರವೆಂದು ಪರಿಗಣಿಸಲಾಗುತ್ತದೆ? ಕಿನ್ನರರು ಎಂದು ಕರೆಯಲ್ಪಡುವ ಮಂಗಳಮುಖಿಯರು ನಮ್ಮಂತೆಯೇ ಸಮಾಜದ ಒಂದು ಭಾಗವಾಗಿದ್ದಾರೆ. ಮಂಗಳಮುಖಿಯರು ಎಂದರೆ ಯಾರು? ಮಂಗಳಮುಖಿಯರ ಆಶೀರ್ವಾದವನ್ನೇಕೆ ವರವೆಂದು ಪರಿಗಣಿಸಲಾಗುತ್ತದೆ?
ಅನೇಕ ಗ್ರಂಥಗಳಲ್ಲಿ ಮಂಗಳಮುಖಿಯರ ಕುರಿತು ಉಲ್ಲೇಖಿಸಿರುವುದನ್ನು ನೀವು ಗಮನಿಸಿರಬಹುದು. ಮಂಗಳಮುಖಿಯರನ್ನು ಕಿನ್ನರರು ಎಂದು ಮಾತ್ರವಲ್ಲ, ಇನ್ನು ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಮಂಗಳಮುಖಿಯರೆಂದರೆ ಅವರು ಅತ್ತ ಪುರುಷರು ಅಲ್ಲ, ಇತ್ತ ಸ್ತ್ರೀ ಕೂಡ ಅಲ್ಲ. ಅವರನ್ನು ಮೂರನೇ ಲಿಂಗವೆಂದು ಪರಿಗಣಿಸಲಾಗುತ್ತದೆ. ಮಂಗಳಮುಖಿಯರ ಉಡುಗೆ ತೊಡುಗೆ, ಆಚಾರ ವಿಚಾರಗಳು ಮತ್ತು ಅನೇಕ ಆಚರಣೆಗಳು ಎಲ್ಲರಿಗಿಂತ ಭಿನ್ನವಾಗಿರುತ್ತದೆ. ಮಂಗಳಮುಖಿಯರನ್ನು ಸಂತೋಷಪಡಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಸಾಧ್ಯವಾದರೆ ಮಂಗಳಮುಖಿಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಪ್ರಯತ್ನಿಸಬೇಕೇ ವಿನಃ ಅವರಿಂದ ತಪ್ಪಿಯೂ ಶಾಪವನ್ನು ಪಡೆದುಕೊಳ್ಳಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮಂಗಳಮುಖಿಯರು ನೀಡುವ ವರ ಆಶೀರ್ವಾದವೇಕೆ? ಅನೇಕ ದಂತಕಥೆಗಳಲ್ಲಿ ಇದರ ಬಗ್ಗೆ ಹೇಳಲಾಗಿದೆ. ಶ್ರೀರಾಮನಿಗೆ 14 ವರ್ಷಗಳ ವನವಾಸ ಸಿಕ್ಕಾಗ ಅವನು ವನವಾಸಕ್ಕೆ ತೆರಳಲು ಮುಂದಾಗುತ್ತಾನೆ. ಶ್ರೀರಾಮನ ಮನವೊಲಿಸಿ ಆತನು ಅಯೋಧ್ಯೆಯನ್ನು ಬಿಟ್ಟು ವನವಾಸಕ್ಕೆ ಹೋಗದಂತೆ ಮಾಡಲು ಆತನ ಸಹೋದರ ಭರತ ಮತ್ತು ಅಯೋಧ್ಯೆಯ ನಿವಾಸಿಗಳು ಪ್ರಯತ್ನಿಸುತ್ತಾರೆ. ಆದರೆ ಶ್ರೀರಾಮನಿಗೆ ತನ್ನ ತಂದೆಯ ಆದೇಶವನ್ನು ಪಾಲಿಸದೆ ಬೇರೆ ಯಾವುದೇ ದಾರಿಯಿರುವುದಿಲ್ಲ. ತನ್ನ ತಂದೆಯ ಮಾತನ್ನು ಶ್ರೀರಾಮನು ಕಡ್ಡಾಯವಾಗಿ ಅನುಸರಿಸಬೇಕಾಗಿತ್ತು. ನಾನು 14 ವರ್ಷ ವನವಾಸವನ್ನು ಮುಗಿಸಿ ಬರುತ್ತೇನೆ, ನೀವ್ಯಾರೂ ನನ್ನೊಂದಿಗೆ ಬರಬಾರದು, ಅದು ಪುರುಷನಾದರೂ ಸರಿ ಸ್ತ್ರೀಯಾದರೂ ಸರಿ, ಎಲ್ಲರೂ ಕೂಡ ಹಿಂತಿರುಗಿ ಹೋಗಿ ಎಂದು ಆಜ್ಞೆಯನ್ನು ನೀಡುತ್ತಾನೆ. ಶ್ರೀರಾಮನು ನೀಡಿದ ಆಜ್ಞೆಯಲ್ಲಿ ಅವನು ಸ್ತ್ರೀ ಮತ್ತು ಪುರುಷ ಎನ್ನುವ ಪದವನ್ನು ಬಳಸುತ್ತಾನೆಯೇ ಹೊರತು ಎಲ್ಲಿಯೂ ಮಂಗಳಮುಖಿ ಎನ್ನುವಂತಹ ಪದವನ್ನು ಬಳಸಿರಲಿಲ್ಲ. ಆದುದರಿಂದಲೇ ಮಂಗಳಮುಖಿಯರು ಶ್ರೀರಾಮನಿಗಾಗಿ ಅದೇ ಸ್ಥಳದಲ್ಲಿ ಕಾಯುತ್ತಿರುತ್ತಾರೆ. 14 ವರ್ಷಗಳ ವನವಾಸ ಮುಗಿಸಿ ಶ್ರೀರಾಮನು ಹಿಂತಿರುಗಿದಾಗ ತನಗಾಗಿ ಕಾಯುತ್ತಿದ್ದ ಮಂಗಳಮುಖಿಯರ ಭಕ್ತಿಯನ್ನು ಕಂಡು ಆಶ್ಚರ್ಯಗೊಳ್ಳುತ್ತಾನೆ. ಮಂಗಳಮುಖಿಯರ ಭಕ್ತಿಗೆ ಮೆಚ್ಚಿದ ಶ್ರೀರಾಮನು ಯಾವುದೇ ಮಂಗಳಮುಖಿಯರು ಆಶೀರ್ವಾದವನ್ನು ನೀಡಿದರೆ ಅದು ವರವಾಗಿ ಪರಿಣಮಿಸಲಿ ಎಂದು ವರವನ್ನು ನೀಡುತ್ತಾನೆ. ಈ ಕಾರಣಕ್ಕಾಗಿ ಮಂಗಳಮುಖಿಯರ ಆಶೀರ್ವಾದವನ್ನು ಇಂದಿಗೂ ವರವೆಂದು ಪರಿಗಣಿಸಲಾಗುತ್ತದೆ. ಇವರು ಸಹ ಮದುವೆಯಾಗುತ್ತಾರೆ. ತಮಿಳುನಾಡು ರಾಜ್ಯದ ಕೂತಾಂದವರ್ ಎಂಬ ಸ್ಥಳದಲ್ಲಿ 18 ದಿನಗಳ ಕಾಲ ವೃತ ಆಚರಿಸಿ ಅವರ ಆರಾಧ್ಯ ದೈವ ಅರಾವಣನೊಂದಿಗೆ ಮದುವೆಯಾಗಿ ಮಾರನೇ ದಿನ ತನ್ನ ಗಂಡ ಸತ್ತನೆಂದು ತಾಳಿ ಕುಂಕುಮ ಬಳೆಯನ್ನು ತೆಗೆಯುತ್ತಾರೆ. ಇದು ಕೇಳಲು ಆಶ್ಚರ್ಯವಾದರೂ ಇದು ಕಟುಸತ್ಯ. ಅವರು ಲಿಂಗ ಬದಲಾವಣೆ ಮಾಡುವಾಗ ಅನುಭವಿಸುವಂತಹ ನೋವು ಮಾನವ ಕುಲಕ್ಕೆ ಬೇಡವಾದಂತಹದ್ದು, ಅಷ್ಟೊಂದು ಕಠೋರವಾಗಿರುತ್ತದೆ. ಕೆಲವು ವರ್ಷಗಳ ಹಿಂದೆ ಭಾರತ ಸರ್ಕಾರವು ಇವರಿಗೆ ಮತ ಚಲಾಯಿಸುವಂತಹ ಹಾಗೂ ಸಲಿಂಗಕಾಮ ಎನ್ನುವಂತಹ ಕಾನೂನು ತಿದ್ದುಪಡಿಯನ್ನು ತಂದು ಸಮಾನತೆಯ ಹಕ್ಕು ನೀಡಿದೆ.
ಮಂಗಳಮುಖಿಯರು ಕೇವಲ ಜನರಲ್ಲಿ ಹಣವನ್ನು ಕೇಳುವುದು ಹೊರತುಪಡಿಸಿಯೂ ಸಹ ಕ್ರೀಡಾ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ, ಪೊಲೀಸ್ ಇಲಾಖೆ, ಸ್ವಯಂ ವೃತ್ತಿ, ಜಾನಪದ ಕಲೆ, ಹೋಟೆಲ್ ಉದ್ಯಮದಿಂದ ಹಿಡಿದು ರಾಜಕೀಯದವರೆಗೂ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಆದ್ದರಿಂದ ಅವರು ಈ ಸಮಾಜದಲ್ಲಿ ನಮ್ಮೊಂದಿಗೆ ಓರ್ವರೆಂದು ನಾವು ತಿಳಿಯಬೇಕು ಮತ್ತು ನಮ್ಮ ಕುಟುಂಬದ ಸದಸ್ಯರಲ್ಲಿ ಒಬ್ಬರೆಂದು ತಿಳಿಯಬೇಕೇ ಹೊರತು ನಾವೇ ಎಲ್ಲ ಎಂದು ಅಹಂಕಾರ ಪಡಬಾರದು. ಮಾನವ ಧರ್ಮವನ್ನು ಉಳಿಸೋಣ, ಮಾನವ ಧರ್ಮವನ್ನು ಬೆಳೆಸೋಣ.
ನನಗೆ ಈ ದ್ವಂದ್ವದ ಬದುಕು ಸಾಕಾಗಿದೆ. ನಾನು ಸತ್ರು ಹೆಣ್ಣಾಗೆ ಸಾಯೋದು.